ಮುಗಿಯದ ಬಣ ಬಡಿದಾಟ ಬಿಜೆಪಿಯಲ್ಲಿ. ಮೊನ್ನೆ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಅರವಿಂದ್ ಲಿಂಬಾವಳಿ ಅವರು ಒಂದು ದೂರನ್ನ ಕೂಡ ಕೊಟ್ಟಿದ್ರು, ಮೀಟ್ ಮಾಡಬೇಕು ಅಂತೆಲ್ಲ ಹೇಳಿದ್ರು. ಸೊ ಹೀಗಾಗಿ ನಾಳೆ ಅವರಿಗೆ ಅವಕಾಶವನ್ನ ಕೊಡ್ಲಾಗಿದೆ ಅಂತ ಹೇಳಲಾಗ್ತಾ ಇದೆ. ನಾಳೆ ಅರವಿಂದ್ ಲಿಂಬಾವಳಿ ಅವರು ಅಮಿತ್ ಶಾ ಅವರನ್ನ ಭೇಟಿಯಾಗಲಿದ್ದಾರೆ. ಬಿಜೆಪಿ ರೆಬಲ್ಸ್ ಹೋರಾಟಕ್ಕೆ ಸಿಗುತ್ತಾ ಫಲ ಅಂತ ಅಮಿತ್ ಶಾ ಭೇಟಿಗೆ ಕೊನೆಗೂ ಗ್ರೀನ್ ಸಿಗ್ನಲ್ ಅಂತೂ ಸಿಕ್ಕಿದೆ. ನಾಳೆ ಶಾ ಭೇಟಿ ಆಗ್ತಾ ಇದ್ದಾರೆ ಅರವಿಂದ್ ಲಿಂಬಾವಳಿ ಅವರು. ಒಬ್ಬರೇ ಹೋಗ್ತಾ ಇರುವಂತದ್ದು, ಇನ್ಯಾರನ್ನೂ ಕೂಡ ಸೇರ್ಸ್ಕೊಳ್ತಾ ಇಲ್ಲ ಅಲ್ಲಿ. ಅರವಿಂದ್ ಲಿಂಬಾವಳಿ ಅವರಿಗೆ ಮಾತ್ರ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಈ ಹಿಂದೆಲ್ಲ ರಮೇಶ್ ಜಾರಕಿಹೊಳಿ ಅವರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಟೀಮ್ ಸತತ ಪ್ರಯತ್ನವನ್ನ ಪಟ್ಟಿದ್ರು. ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಪ್ರಯತ್ನ ಪಟ್ಟು ಎಲ್ಲಾ ಕಡೆಯಿಂದನೂ ಇನ್ಫ್ಲೂಯೆನ್ಸ್ ಮಾಡಿ ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ಲೇಬೇಕು ಅಂತ ಪ್ರಯತ್ನ ಪಡಲಾಗಿತ್ತು. ಆದ್ರೆ ಸೊಪ್ಪಾಕಿರ್ಲಿಲ್ಲ ಅಮಿತ್ ಶಾ ಅವರು. ಆದ್ರೆ ಅರವಿಂದ್ ಲಿಂಬಾವಳಿ ಅವ್ರಿಗೆ ಮಾತ್ರ ಅವಕಾಶಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನ ಭೇಟಿಗೆ ಅವಕಾಶ ನೀಡಿ ಶಾ ಸಂದೇಶವನ್ನ ರವಾನೆ ಮಾಡುವಂತ ಸಾಧ್ಯತೆ ಇದೆ. ಅಮಿತ್ ಶಾ ಸಂದೇಶದ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ ರೆಬಲ್ಸ್ ಟೀಮ್ನವರು. ನಿನ್ನೆ ಸಭೆ ಸೇರಿ ಚರ್ಚೆಯನ್ನ ನಡೆಸಿದ್ದಾರೆ ಅತೃಪ್ತರು. ವಿಜಯೇಂದ್ರ ವಿರುದ್ಧ ಚಾರ್ಜ್ ಶೀಟ್ಗೆ ಸಿದ್ಧತೆ ಅಂತ, ಬಿವೈವಿ ವಿರುದ್ಧದ ಚಾರ್ಜ್ ಶೀಟ್ಗೆ ಅಂತಿಮ ಟಚ್ ಇದು. ಹಿಂದೆ ಲಿಂಬಾವಳಿ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಅವರು. ಅಂದ್ರೆ ಏನ್ ಹೇಳ್ತಾರೆ ಅನ್ನುವಂಥದ್ದೇ ಕುತೂಹಲ. ಯಾಕೆಂದ್ರೆ ಈಗ ಆಲ್ರೆಡಿ ಅಮಿತ್ ಶಾ ಅವ್ರಿಗೆ ಎಲ್ರು ಎಲ್ಲದೂ ಕೂಡ ಗೊತ್ತಿದೆ, ಇವ್ರು ಏನ್ ಹೇಳ್ತಾರೆ ಏನ್ ಮಾಡ್ತಾರೆ. ಈಗ ಆಲ್ರೆಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಏನೇನೆಲ್ಲ ದೂರನ್ನ ಕೊಡ್ಲಾಗಿತ್ತು, ಅದೆಲ್ಲದರ ಸ್ಪಷ್ಟ ಮಾಹಿತಿ ಇರುತ್ತೆ ಅಮಿತ್ ಶಾ ಅವರಿಗೆ. ಬಟ್ ಈ ಬಾರಿ ಹೋದಂತ ಸಂದರ್ಭದಲ್ಲಿ ಅರವಿಂದ್ ಲಿಂಬಾವಳಿ ಅವರು ಏನಾದ್ರೂ ಹೊಸ ವಿಚಾರಗಳನ್ನ ಮುಂದಿಡ್ತಾರಾ ಅಮಿತ್ ಶಾ ಅವರ ಮುಂದೆ? ಅದು ಕೂಡ ಈಗ ಇರುವಂತ ಕುತೂಹಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಏನೇನ್ ಆಗ್ತಾ ಇದೆ ರಾಜ್ಯದಲ್ಲಿ ಬೆಳವಣಿಗೆಗಳು ಅನ್ನುವಂಥದ್ದು ಅಮಿತ್ ಶಾ ಅವ್ರಿಗೂ ಕೂಡ ಒಂದು ಸ್ಪಷ್ಟವಾದಂತ ಮಾಹಿತಿ ಇದೆ. ಈಗ ಅರವಿಂದ ಲಿಂಬಾವಳಿ ಅವರ ಭೇಟಿಗೆ ಅವಕಾಶವನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಹೊಸದಾಗಿ ಏನಾದ್ರೂ ಆರೋಪಗಳನ್ನ ಮಾಡ್ಲಾಗುತ್ತಾ? ಯಾಕೆಂದ್ರೆ ಈಗ ಆಲ್ರೆಡಿ ಯತ್ನಾಳ್ಗೆ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲೇ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಅದು ಅಮಿತ್ ಶಾ ಅವ್ರಿಗೂ ಕೂಡ ಮಾಹಿತಿ ಹೋಗೇ ಹೋಗಿರುತ್ತೆ. ಅರವಿಂದ್ ಲಿಂಬಾವಳಿ ಅವರು ಮಾತ್ರ ಈಗ ಭೇಟಿಗೆ ಅವಕಾಶವನ್ನ ಕೊಟ್ಟಿರುವಂತ ನೋಡ್ತಾ ಇದ್ರೆ ಹೇಗ್ ನೋಡ್ಬೋದು ಅಂತ ಇದನ್ನ?
ಪೃಥ್ವಿರಾಜ್, ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ರಾಜ್ಯದ ಬಿಜೆಪಿ ಬಣ ಸಂಘರ್ಷದ ಬಗ್ಗೆ ಗೊತ್ತಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಇದ್ರ ಬಗ್ಗೆ ಮಧ್ಯಪ್ರವೇಶನ ಮಾಡಿರಲಿಲ್ಲ. ಅವರು ಮಧ್ಯ ಪ್ರವೇಶವನ್ನು ಮಾಡಲಿ ಅನ್ನುವಂಥದ್ದೇ ರೆಬಲ್ ನಾಯಕರ ಒತ್ತಾಯ ಆಗಿರುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ದೆಹಲಿಗೆ ಹೋಗಿ ಹಲವು ಬಾರಿ ಅವ್ರನ್ನ ಭೇಟಿಗೆ ಪ್ರಯತ್ನ ಮಾಡಿದ್ರು ಕೂಡ ಭೇಟಿಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಮೊನ್ನೆ ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವ್ರನ್ನ ಅರವಿಂದ್ ಲಿಂಬಾವಳಿಯವರು ಸಂಪರ್ಕಿಸುವಂಥ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನು ಮಾಡಿದ್ರು. ಆದರೆ ಎಲ್ಲೋ ಒಂದು ಕಡೆ ಈಗ ಸಫಲ ಆಗಿರುವಂಥದ್ದು. ಅಂತಿಮವಾಗಿ ಮಂಗಳವಾರ ಬರೋದಕ್ಕೆ ಈಗಾಗಲೇ ಅಮಿತ್ ಶಾ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಸೂಚನೆ ಮೇರೆಗೆ ಅರವಿಂದ್ ಲಿಂಬಾವಳಿಯವರು ತಮ್ಮ ಏನು ಒಂದು ಒಂದಷ್ಟು ಸಿದ್ಧತೆಯನ್ನು ಮಾಡ್ಕೊಂಡು, ಅಂದರೆ ಈಗಾಗಲೇ ವಿಜೇಂದ್ರ ಅವರ ನಾಯಕತ್ವದ ವಿರುದ್ಧವಾಗಿ ಸಿಡಿದಿದ್ದ ಸಿಡಿದೆದ್ದಿರುವಂಥ ಅರವಿಂದ್ ಲಿಂಬಾವಳಿ ಅವರು ಎಲ್ಲ ಒಂದು ಕಡೆ ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರವನ್ನು ಮಾಡಿರುವಂಥದ್ದು. ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಮತ್ತು ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಇವರೆಲ್ಲರೂ ಕೂಡ ಕುಳಿತುಕೊಂಡು ಒಂದಷ್ಟು ಚರ್ಚೆ ಕೂಡ ಮಾಡಿರುವಂಥದ್ದು. ಮತ್ತು ವಿಜೇಂದ್ರ ವಿರುದ್ಧವಾಗಿ ಈಗಾಗಲೇ ಯತ್ನಾಳ್ ಅವರು ಕೂಡ ನೀವು ಹೇಳ್ದಂಗೆ ಈಗಾಗಲೇ ಸಾಕಷ್ಟು ಆರೋಪಗಳನ್ನು, ದೂರುಗಳನ್ನು, ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಿದ್ದಾರೆ. ಆದರೆ ಈಗ ಹೊಸದಾಗಿ ಏನು ಅಂತಂದರೆ ರಾಜ್ಯ ಬಿಜೆಪಿಲಿ ಹಿರಿಯ ಯಾವುದೇ ಕಾರಣಕ್ಕೂ ಕೂಡ ವಿಜೇಂದ್ರನ ಒಪ್ತಾ ಇಲ್ಲ. ಮತ್ತೆ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ವಿಜೇಂದ್ರನ ಬದಲಾವಣೆ ಮಾಡೋದು ಅನಿವಾರ್ಯ. ಮತ್ತೆ ಈಗಾಗಲೇ ಎರಡು ವರ್ಷ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಸರ್ಕಾರದ ವೈಫಲ್ಯಗಳನ್ನು ಜನರಿಗೆ ತಿಳಿಪಡಿಸುವಂಥ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಾ ಇಲ್ಲ. ಮತ್ತೆ ರಾಜ್ಯದ ಬಿಜೆಪಿ ಅಂದರೆ ನಮ್ಮ ಪಾರ್ಟಿ ಕೂಡ ಎಲ್ಲೊಂದು ಕಡೆ ಜನರನ್ನ ವಿಶ್ವಾಸ ಗಳಿಸುವಂಥ ನಿಟ್ಟಿನಲ್ಲಿ ಕೂಡ ಪ್ರಯತ್ನವನ್ನು ಮಾಡಿಲ್ಲ. ನಮ್ಮ ನಮ್ಮಲ್ಲೇ ಗೊಂದಲ, ನಮ್ಮ ನಮ್ಮಲ್ಲೇ ಆಂತರಿಕ ಕಚ್ಚಾಟದಿಂದಾಗಿ ಎಲ್ಲ ಒಂದು ಕಡೆ ಜನರ ವಿಶ್ವಾಸವನ್ನು ಕಳೆದುಕೊಂಡಿರುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ಈಗ ಒಗ್ಗಟ್ಟಿನ ನಾಯಕತ್ವಕ್ಕಾಗಿ ಮತ್ತು ಬಲಿಷ್ಠವಾದಂಥ ನಾಯಕತ್ವವನ್ನು ಪ್ರತಿಪಾದನೆ ಮಾಡುವಂಥ ನಿಟ್ಟಲ್ಲಿ ನೀವು ಒಂದು ಏನೋ ಒಂದು ಅಂತಿಮವಾದಂಥ ನಿರ್ಣಯವನ್ನು ಮಾಡಿ ಅನ್ನೋ ಒಂದು ಮನವಿಯನ್ನು ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಏನು ವಿಜೇಂದ್ರ ಅವರು ನೇಮಕ ಆದ ಬಳಿಕವಾಗಿ ಏನೆಲ್ಲ ಹೋರಾಟವನ್ನು ಮಾಡಿದ್ರು, ಆ ಹೋರಾಟ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ, ಆ ಜೊತೆಗೆ ಸರ್ಕಾರದ ವೈಫಲ್ಯಗಳ ನಿಜಕ್ಕೂ ಕೂಡ ಜನರಿಗೆ ತಲುಪಿದೆಯಾ, ಮನ ಮುಟ್ಟುವಂಥ ಕೆಲಸ ಕೂಡ ಮಾಡಿದೆ ಬಿಜೆಪಿ. ಅದ್ರ ಜೊತೆಗೆ ಎಲ್ಲ ಒಂದು ಕಡೆ ಸರ್ಕಾರದ ವೈಫಲ್ಯಗಳಲ್ಲಿ ಎಲ್ಲಿ ವಿಜೇಂದ್ರ ರೆಡಿ ಇದ್ದಾರೆ, ಹೀಗೆ ಒಂದಷ್ಟು ಈಗಾಗಲೇ ಅರವಿಂದ್ ಲಿಂಬಾವಳಿ ಅವರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷೆ ಆಗಿದ್ದರು. ಮತ್ತು ಅವರದೇ ಆದಂಥ ಒಂದು ರೀತಿ ಸಂಘಟನಾ ಕಾರ್ಯತಂತ್ರ ಮುಖಾಂತರವಾಗಿ ಪಕ್ಷ ಬಲಪಡಿಸುವಂಥ ನಿಟ್ಟಿನಲ್ಲಿ ಕೂಡ ಈ ಹಿಂದೆ ಕೆಲಸವನ್ನು ಮಾಡ್ತಿದ್ರು. ಯಾವಾಗ ವಿಜೇಂದ್ರ ಅವರು ನೇಮಕ ಆದರೂ ಅರವಿಂದ್ ಲಿಂಬಾವಳಿ ಅವರು ಕೂಡ ಅಸಮಾಧಾನಗೊಂಡಿರುವಂಥದ್ದು. ಹೀಗಾಗಿ ತಮ್ಮದೇ ಅನುಭವ ಮತ್ತು ಆಲೋಚನೆ ಮುಖಾಂತರವಾಗಿ ವಿಜೇಂದ್ರ ವಿರುದ್ಧವಾಗಿ ಒಂದಷ್ಟು ದೂರುಗಳನ್ನು ಸಲ್ಲಿಕೆ ಮಾಡುವಂಥ ನಿಟ್ಟಲ್ಲಿ ಕೂಡ ಈಗಾಗಲೇ ಕಾರ್ಯತಂತ್ರವನ್ನು ಮಾಡಿರುವಂಥದ್ದು. ಹೀಗಾಗಿನೇ ಏನೋ ಅರವಿಂದ್ ಲಿಂಬಾವಳಿ ಅವರು ಯಾವಾಗ ಚಾರ್ಜ್ ಶೀಟನ್ನು ಅಮಿತ್ ಶಾ ಅವರು ಸಲ್ಲಿಕೆಯನ್ನು ಮಾಡ್ತಾರೆ, ಅಮಿತ್ ಶಾ ಅವರು ಅಂತಿಮವಾಗಿ ಯಾವ ರೀತಿಯಂತ ನಿರ್ಣಯವನ್ನು ಕೈಗೊಳ್ತಾರೆ ಅನ್ನೋ ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂಥದ್ದು.
ಓಕೆ.
ಸಾಕಷ್ಟು ಕೂದಾಳಿಕೆ ಎಡೆ ಮಾಡಿಕೊಟ್ಟಿರುವಂಥದ್ದು ಏನಂತಂದ್ರೆ ಈಗಲಾದರೂ ಕೂಡ ಅಮಿತ್ ಶಾ ಅವರು ರಾಜ್ಯದ ಬಣ ಸಂಘರ್ಷಕ್ಕೆ ಮಧ್ಯಪ್ರವೇಶನ ಮಾಡ್ತಾ ಇರುವಂಥದ್ದು. ಹೀಗಾಗಿ ಯಾವ ರೀತಿಯಂತ ನಿಲುವನ್ನು ತೆಗೆದುಕೊಳ್ತಾರೆ ಅಂತ ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂಥದ್ದು. ಪೃಥ್ವಿರಾಜ್.